ಕೀಬೋರ್ಡ್ ಕಲಿಯಕ್ಕೆ ಹೋದ, ಕೀಬೋರ್ಡ್ ಕಲೀಲಿಲ್ಲ, ಮದುವೆ ಆಯಿತು.
ಅದಕ್ಕೆ ಕೇಳಿದ್ದು, ನಾನೇ ಇದ್ದೆ, ಅದು ಯಾವಾಗ ಲವ್ ಮಾಡಿದ್ರು ಅಂತ ಗೊತ್ತೇ ಆಗ್ಲಿಲ್ಲ. ಆಮೇಲೆ ಇಬ್ರು ಮದುವೆ ಆಗ್ತಾ ಇದ್ದಾರೆ. ಓಕೆ, ಸುಮ್ಮನಾದೆ.
ಸೊ 2000 ಪರಿಚಯ ಆಗಿದ್ದು. ಅವರು 2001ರಲ್ಲಿ ಕೇಳಿದ್ರು.
ಹ್ಮ್
ಅವ್ರಿಗೂ ಏನು ಹೇಳಿದ್ರೆ, ಕಲಾವಿದೇನೆ ಮದುವೆ ಆಗಬೇಕು ಅಂತ ತುಂಬ ಆಸೆ ಇತ್ತು. ನಿಜ ಹೇಳಬೇಕು, ನಾವೇನೊಂದು ಮರ ಸುತ್ತಲಿಲ್ಲ, ಒಂದು ಫಿಲಮ್ಗೆ ಹೋಗಲಿಲ್ಲ, ಬರೀ ಹೋಟ್ಲಲ್ಲಿ ಹೋಗಿ ಊಟ ಮಾಡ್ತಿದ್ವಿ ಅಲ್ಲಿ ಇಲ್ಲಿ ಅಷ್ಟೇ ಆಯಿತಾ.
ಬರೀ ಪ್ರೋಗ್ರಾಮ್ ಹೋಗ್ತಿದ್ರಿ ಇಬ್ರು.
ಬರೀ ಪ್ರೋಗ್ರಾಮ್ಗೆ ಹೋಗ್ತಾ ಇದ್ವಿ, ಬರ್ತಿದ್ವಿ. ಆಮೇಲೆ ಮನೇಲಿ ಹೇಳಿದಾಗ ಅಮ್ಮ ಗೊತ್ತಲ್ಲ, ಸರಿಯಾಗಿ ಇಟ್ಕೊಂಡು ಬಾರಿಸಿದ್ರು ಆಯಿತಾ, ಹಂಗೆ ಹಿಂಗೆ ಅಂತ.
ಮಜಾ ಇದೆ ಇದು.
ಸೊ ಆಮೇಲೆ ನಾನು ಹೇಳಿದೆ, ಅಮ್ಮ ನೋಡಮ್ಮ, ನಾನೇನು ಓಡೋಗ್ತಿಲ್ಲ, ಏನು ಮಾಡ್ತಿಲ್ಲ, ನನಗೂ ಮ್ಯೂಸಿಕ್ಕಲ್ಲೇ ಯಾರು ನನಗೆ ಸಪೋರ್ಟ್ ಕೊಡೋರು, ಮ್ಯೂಸಿಕ್ನ ಬೆಳೆಸೋರು ಬೇಕು ಅಂತ ಹೇಳಿದಾಗ ಕೊನೆಗೆ ನನ್ನ ಹಟ್ಟಕ್ಕೆ ಅಮ್ಮ ಸೋತು ತುಂಬ ಜೋರಾಗಿ ಮದುವೆ ಮಾಡಿಕೊಟ್ರು. ಇಸ್ಕಾನಲ್ಲೇ ಜೋರು ಮದುವೆ ಆಯಿತು.
ಜೈ ನೀಲಾಂಬಿಕೆ ಅಮ್ಮ.
ಅದು ನಿಜವಾಗ್ಲೂ ಅಮ್ಮ is really great ಆಯಿತಾ.
ಇವರಿಬ್ರು ಕಾಂಬಿನೇಷನ್ ಹೇಗಿದೆ ಅಂದ್ರೆ, ಸವಿತಕ್ಕನ ವಾಯ್ಸು ದೊಡ್ಡದಾಗಿ ಜಗತ್ತಿಗೆಲ್ಲ ಕೇಳುತ್ತೆ, ಗಣೇಶ್ ಪ್ರಸಾದ್ ವಾಯ್ಸು ಪಕ್ಕದಲ್ಲಿರೋರ್ಗೂ ಕೇಳಿಸಲ್ಲ.
ಏನಿಲ್ಲ, ಮನೇಲಿ ಜಗಳ ಮಾಡ್ರೆ ಹೆಂಗಿರುತ್ತೆ ಗೊತ್ತಾ, ನನ್ಕಿನ್ನ ಜೋರು ಅವ್ರದೇ ವಾಯ್ಸ್ ಇದೆ, ಓ ಅಂತ sharp voice. Is a very good singer, ತುಂಬ ಚೆನ್ನಾಗಿ ಹಾಡ್ತಾರೆ.
ಬಟ್ ಹೊರಗಡೆ ಅಂತೂ ಸೈಲೆಂಟ್.
ಹಾಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳಲ್ಲ ಗಂಡಸರೆಲ್ಲ.
ಓ ಹಂಗ?